ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಸಂಬಂಧ ಗೃಹ ಇಲಾಖೆ ಅಲರ್ಟ್ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಗೃಹ ಸಚಿವ ಪರಮೇಶ್ವರ್ ಭೇಟಿ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಮುಖಂಡರ ಜೊತೆ ಸಭೆ. ಕೋಮು ಪ್ರಚೋದಿಸುವ ನಾಯಕರಿಗೆ ನಾಯಕರ ಮಾತಿಗೆ ಬ್ರೇಕ್ ಹಾಕಿ, ಪ್ರಚೋದನಾಕಾರಿ ಹೇಳಿಕೆಯಿಂದಲೇ ಇಂತಹ ಘಟನೆ ನಡೆಯುತ್ತೆ. ನಿನ್ನೆ ಮುಸ್ಲಿಂ ಸಮುದಾಯದ ಯುವಕರ ಮೇಲೆ ಚೂರಿ ಇರಿತ ಆಗಿದೆ. ಚೂರಿ ಇರಿತಕ್ಕೆ ಒಳಗಾದ ಅಮಾಯಕರಿಗೆ ಪರಿಹಾರಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೃಹ ಸಚಿವರಿಗೆ ಮುಸ್ಲಿಂ ಮುಖಂಡರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಉಸ್ತುವಾರಿ ಹಾಗೂ ಗೃಹ ಸಚಿವರು ಇಬ್ಬರೂ ಕೂಡ ಸಭೆಯಲ್ಲಿ ಭಾಗಿಯಾಗಿರೋದನ್ನ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಮುಸ್ಲಿಂ ಮುಖಂಡರ ಸಭೆ ಮಾಡಲಾಗಿದೆ. ಇವಾಗ ಏನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್, ಮುಸ್ಲಿಂ ಮುಖಂಡರ ಸಭೆ ನಡೆದಿದೆ. ಆ ಸಭೆಯಲ್ಲಿ ಸಚಿವರು ಮತ್ತು ಮುಸ್ಲಿಂ ಮುಖಂಡರ ನಡುವೆ ಏನೆಲ್ಲ ಚರ್ಚೆ ಆಗಿದೆ?
ಆ ಭಾವನ ಹೌದು, ಮಂಗಳೂರಿನ ಸರ್ಕ್ಯೂಟ್ ಹೌಸ್ನಲ್ಲಿ ಈಗಾಗಲೇ ಮುಸ್ಲಿಂ ಮುಖಂಡರು ಮತ್ತು ಸಚಿವರ ಸಭೆಯ ನಡೆದಿರುವಂಥದ್ದು. ಆ ಸಭೆಯಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಗಿರುವಂಥದ್ದು. ನಾನೀಗ ಆ ಒಂದು ಆ ಸರ್ಕ್ಯೂಟ್ ಹೌಸ್ ಮುಂಭಾಗದಲ್ಲೇ ಇದ್ದೀನಿ. ಇಲ್ಲಿ ಈಗಾಗಲೇ ಅನೇಕ ಮುಸ್ಲಿಂ ನಾಯಕರುಗಳು ಇದ್ದಾರೆ. ಯಾಕಂದ್ರೆ ಆ ಬೆಳಿಗ್ಗಿನಿಂದ ಇಲ್ಲಿ ನಿರಂತರವಾಗಿ ಸಭೆ ನಡೀತಾ ಇತ್ತು. ಆ ಸಭೆಗೆ ಹೆಚ್ಚಿನ ಸಂಖ್ಯೆಯ ಮುಸ್ಲಿಂ ಮುಖಂಡರು ಆಗಮಿಸಿದ್ರು. ಪ್ರಮುಖವಾಗಿ ಅವರ ಆಗ್ರಹಗಳಿದ್ದದ್ದೇನೆಂದ್ರೆ, ಇಲ್ಲಿ ಆ ಮೂರು ಕೊಲೆಗಳ ಮೂರು ಹತ್ಯೆ ಯತ್ನಗಳಾಗಿರುವಂಥದ್ದು ನಿನ್ನೆ. ಆ ಮೂರು ಹತ್ಯೆ ಯತ್ನಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಅವರು ಆಯುಕ್ತರಿಗೆ ಕೊಟ್ಟಿರುವಂತ, ಅಂದ್ರೆ ಹೋಮ್ ಮಿನಿಸ್ಟರ್ಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇತ್ತೀಚೆಗಷ್ಟೇ ಒಂದು ಗುಂಪು ಹತ್ಯೆ ಮಂಗಳೂರಿನಲ್ಲಿ ನಡೆದಿತ್ತು. ಆ ಗುಂಪು ಹತ್ಯೆಯ ಬಗ್ಗೆಯೂ ಕೂಡ ಅವರು ಆ ಮಾಹಿತಿಗಳನ್ನ ಕೊಟ್ಟಿರುವಂತದ್ದು. ಆ ಒಂದು ಈ ವಿಚಾರದಲ್ಲಿ ಅನೇಕ ವಿಚಾರಗಳ ಬಗ್ಗೆ ಅವರು ಚರ್ಚೆಗಳನ್ನ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಏನು ಚರ್ಚೆಗಳಾಗಿದೆ ಅನ್ನುವಂಥದ್ದನ್ನು ಕೂಡ ಅವ್ರ ಜೊತೆ ಮಾತಾಡೋಣ. ಸರ್, ಈಗ ಏನು ನೀವು ಹೋಮ್ ಮಿನಿಸ್ಟರ್ಗೆ ಮಾಹಿತಿ ಕೊಟ್ಟದ್ದು?
ಏನಿಲ್ಲ, ಏನು ಮಾಹಿತಿ ಕೊಡಲಿಲ್ಲ. ಅವರಿಗೆಲ್ಲ ಗೊತ್ತಿದೆ, ಅವರು ಅದನ್ನು ಮಾಡ್ತಾರೆ. ಹಾಂ.
ಆಯ್ತು. ಒಟ್ಟು ಇನ್ನೂ ಕೂಡ ನಾ ಬೇರೆ ಬೇರೆ ನಾಯಕರುಗಳಿದ್ದಾರೆ, ರಮಾನಾಥ್ ರೈ ಅವರು ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ನಾನು ಮಾತನಾಡ್ತೀನಿ. ಸರ್ ಸರ್ ಈ ಗೃಹ ಸಚಿವರ ಸಭೆಯಲ್ಲಿ ಏನನ್ನ ಅವರಿಗೆ ಇದು ಮಾಡ್ಲಿಕ್ಕೆ ಹೋಗಿದ್ರು?
ಏನು ನೀವು ಮಾತಾಡಿದ್ರ? ನೀವು ಅವರು.
ತುಂಬಾ ಹೊತ್ತು ಮಾತಾಡಿದ್ರಲ್ಲ ಸರ್, ಚರ್ಚೆ ಆಯ್ತಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.